ಹಿಂಗ್ ಹೋಗಕ್ಕಾಗಲ್ಲ.
84, 84ನೇ ಇಸ್ವಿ ಕಾರ್ಯಕ್ರಮ ಶುರು ಮಾಡಿದ್ವಿ, ಸಡ್ಡು ಹಾಕಿದ್ವಿ. 84ರಿಂದ ಇದುವರೆಗೂ ಪ್ರಥಮದಲ್ಲಿ 17 ಅಡಿ 17 ಅಡಿ ಹಾಕಿದ್ವಿ. ಆಮೇಲೆ 34 34 ಅಡಿ, ಆಮೇಲೆ ನವಗ್ರಹ ದೇವಸ್ಥಾನ, ಆಮೇಲೆ ರಾಜರಾಜೇಶ್ವರಿ, ಅಭಯ ಆಂಜನೇಯ ಇಷ್ಟು ಮಾಡಿದ್ದೀವಿ. ಜನ ಹೀಗೆ ತಮಿಳ್ನಾಡಿಂದ ಬರ್ತಾರೆ, ಆಂಧ್ರ ಚಿತ್ತೂರಿಂದ ಬರ್ತಾರೆ, ಈ ಕಡೆ ಸಿರಾ ಮಧುಗಿರಿಯಿಂದ ಬರ್ತಾರೆ, ಧರ್ಮಸ್ಥಳ ಈ ಕಡೆ ಎಲ್ಲ ಬಂದವರೆಲ್ಲ, ಈ ಕಾರ್ಮಿಕಕ್ಕೆ ಬಂದಿರೋರೆಲ್ಲ ಬರ್ತಾರೆ, ಮೈಸೂರಿಂದನೂ ಬರ್ತಾರೆ.
ಈ ವರ್ಷ ಏನು ವಿಶೇಷ? ಏನು
ವಿಶೇಷ ಮಾಮೂಲಿ ಜಾತ್ರೆ ಮಹೋತ್ಸವ, 39ನೇ ವರ್ಷದ್ದು ಅಗ್ನಿಕೊಂಡ ಮತ್ತು ಜಾತ್ರೆ ನಡೆಸ್ತಾ ಇದ್ದೀವಿ.
ಈ ಸರಿ ವಿಶೇಷವಾಗಿ?
ವಿಶೇಷವಾಗಿ ಜಾತ್ರೆ ಮಹೋತ್ಸವ ಅಂಗವಾಗಿ ಕೆಂಗೇರಿ ಮಾರಣ್ಣವರು ಈ ಗರುಡಗಂಬವನ್ನು ಕೊಡಿಸ್ಕೊಟ್ಟಿದ್ದಾರೆ ಹಾಗೂ ಪ್ರತಿಷ್ಠೆ ಮಾಡಿಸಿದ್ದಾರೆ. ಚೆನ್ನಾಗಿ ಮಾಡಿಸ್ತಾರೆ ಕಾರ್ಯ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈ ನಮ್ಮ ಮೇಡ್ನಹಳ್ಳಿ ಗ್ರಾಮದಲ್ಲಿ ಬಿಡದಿ ಪುರಸಭೆಗೆ ಸೇರಿದ ವಾರ್ಡ್ ನಂಬರ್ 18ರಲ್ಲಿ ಭಗವಂತ ಇಲ್ಲಿ ನೆಲೆಸಿ, ಶನಿದೇವರು ಇಲ್ಲಿ ನೆಲೆಸಿ ಇಲ್ಲಿಗೆ 39 ವರ್ಷಗಳು ತುಂಬಿದೆ. ಈ ಭಗವಂತ 39 ವರ್ಷಗಳು 39 ನಿಮಿಷಗಳ ಥರ ಬೆಳ್ಕೊಂಡು ಬಂದಿದೆ. ಅದೇ ರೀತಿ ಈ ಸಾರಿ ಕಮ್ಮಿ, ಇನ್ನೊಂದು ಸಾರಿ ಕಮ್ಮಿ, ಇನ್ನೊಂದು ಸಾರಿ ಜಾಸ್ತಿ ಅನ್ನೋದಕ್ಕಿಂತ ಪ್ರತಿ ಸಾರಿ ಕೂಡ ಒಂದೊಂದು ಹೆಜ್ಜೆ ಭಕ್ತಾದಿಗಳು ಜಾಸ್ತಿನೇ ಆಗ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಮುತ್ತರಾಯ ಸ್ವಾಮೀಜಿಗಳು ಅದು ಏನು ಮಾಡ್ತಾರೋ ಎತ್ತು ಮಾಡ್ತಾರೋ ಗೊತ್ತಿಲ್ಲ, ಇಷ್ಟು ಭಕ್ತರನ್ನೆಲ್ಲ ಆ ಭಗವಂತ ಅವ್ರಿಗೆ ಹೇಳಿ ಸೇರಿಸ್ಕೊಂಡು ಅನ್ನದಾನ ಮಾಡ್ತಾರೆ. ನೋಡಿ, ಗಡ್ಗಂಬ ಕೆಂಗೇರಿ ಮಾರಣ್ಣವರ ಅವರ ಸಮ್ಮುಖದಲ್ಲಿ ಈಗ ಗಡ್ಗಂಬ ಕೂಡ ಪ್ರತಿಷ್ಠಾಪನೆ ಆಗಿದೆ. 39 ವರ್ಷ ಆಯ್ತು ಇಲ್ಲಿ. ಆದರೆ ಕೆಂಗೇರಿ ಮಾರಣ್ಣವರ ಅವರ ಅಮೃತ ಹಸ್ತದಿಂದ ಇಲ್ಲಿ ಭಗವಂತ ಇಲ್ಲಿ ಆ ಕೆಲಸ ಮಾಡಿಸ್ಕೊಂಡಿದ್ದಾನೆ. ಅದಕ್ಕಾಗಿ ಮಾರಣ್ಣವ್ರಿಗೂ, ನಮ್ಮ ಮುತ್ತರಾಯಪ್ಪನವ್ರಿಗೂ, ಹಾಗೂ ನಮ್ಮ ಇಲ್ಲಿ ಎಲ್ಲ ಬಂದಿರೋ ಭಕ್ತಾದಿಗಳಿಗೂ, ಹಾಗೂ ನಮ್ಮ ಎಲ್ಲ ಪುರಸಭೆ ಸದಸ್ಯರಿಗೂ, ಹಾಗೂ ನಮ್ಮ ಈ ಇದೇ ವಾರ್ಡಿನ ಸದಸ್ಯರಾದಂಥ ಸರಸ್ವತಿ ಬಸವರಾಜ್ ಅವ್ರಿಗೂ, ಹಾಗೂ ಎಲ್ಲ ಬಂದಿರತಕ್ಕಂಥ ಭಕ್ತಾದಿಗಳಿಗೂ, ನಮ್ಮ ಮಾಧ್ಯಮ ಮಿತ್ರದರಿಗೂ, ಎಲ್ರಿಗೂ, ಊರಿನ ಗ್ರಾಮಸ್ಥರಿಗೂ ಎಲ್ರಿಗೂ ಇದೇ ರೀತಿ ನಡ್ಸ್ಕೊಂಡು ಬರ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ನಮ್ದು ಏನೇ ಹಣ ಆಸ್ತಿ ಇದ್ರೂ ಕಾಣೋದಿಲ್ಲ, ಆದರೆ ನೋಡಿ ಇಂಥ ಕೆಲಸ, ಧಾರ್ಮಿಕ ಕೆಲಸಗಳು ದಯಮಾಡಿ ಎಲ್ರೂ ಮಾಡಬೇಕಂತ ನಾನು ಭಕ್ತಾದಿಗಳಲ್ಲಿ ಮತ್ತೊಮ್ಮೆ ಕೈ ಜೋಡಿಸಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಧಾರ್ಮಿಕ ಕೆಲಸಗಳಿಗೆ ದಯಮಾಡಿ ನಾವೆಲ್ಲ ಸ್ಪಂದನೆ ಆಗ್ಬೇಕು ಅನ್ನೋದೇ ನಮ್ಮೆಲ್ಲರೂ ಗುರಿ ಆಗ್ಬೇಕಂತ ಹೇಳಿ ನಾನು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಸಾಕು, ಅವ್ರು ಸೇರ್ಸಮ್ ತಗೊಡು ಅಷ್ಟೇ ಸಾಕಾ? ಆಯ್ತು. ಇದು ಪೇಪರ್ ವಿಜಯವಾಣಿ, ವಿಜಯ ಕರ್ನಾಟಕ. ಪತ್ರಿಕೆ.
ಎಷ್ಟು? 17ನೇ ವರ್ಷದ 39.
39. ಹಾಂ, ನೀನು ಬಾ ಹಿಂದೆ.
Mass TV
ಈಗಲೇ ಬರ್ತಾ
Narayana Reddy ಅಂತ ಚೌಕಳ್ಳಿ. ಪ್ರತಿ ವರ್ಷ ಈ ನಮ್ಮ ಶನೇಶ್ವರ ಸ್ವಾಮಿ 39ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಇವತ್ತು ನಾವು ಬಂದು ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಸುಮಾರು ಈಗ ಬೆಳಗ್ಗೆ 6 ಗಂಟೆಗೆ ಅನ್ನದಾನ ಸ್ಟಾರ್ಟ್ ಆಗಿರೋದು, ಇದುವರೆಗೂ ಇನ್ನೂ ನಿಂತಿಲ್ಲ. ಸುಮಾರು ಸಾಯಂಕಾಲ 6 ಗಂಟೆ ಗಂಟ್ಲು ಅನ್ನದಾನ ನಡೀತದೆ. ಸುಮಾರು ಒಂದು 25,000ರಿಂದ 30,000 ಜನ ಅಂತ ನಾವು ಟಾರ್ಗೆಟ್ ಇಟ್ಕೊಂಡಿದ್ವಿ. ಭಕ್ತಾದಿಗಳು ಕೊಟ್ಟಿರ್ತಕ್ಕಂಥ ಇದು ಅನ್ನದಾನ ನಡೀತಾ ಇರೋದು ಯಾವುದೇ ಒಬ್ಬ ವ್ಯಕ್ತಿ ಅಲ್ಲ, ಸುಮಾರು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವರ ಬಂದು ಸ್ವಯಂ ಪ್ರೇರಿತವಾಗಿ ಬಂದು ಅನ್ನದಾನಕ್ಕೆ ಏನು ಬೇಕು ಅಷ್ಟು ಸಹಕಾರ ಕೊಟ್ಟು ಇವತ್ತು ಪೆಂಡಾಲ್ ಒಬ್ರು, ಅನ್ನದಾನದೊಬ್ರು, ನೀರಿಂದೊಬ್ರು, ಇಲ್ಲಿ ಏನು ಕಾರ್ಯ ನಡೀತಾ ಇದೆ ಹೂಂದು, ಇದೇ ರೀತಿ ಎಲ್ಲಾ ಕಾರ್ಯನೂ ಭಕ್ತಾದಿಗಳೇ ವಹಿಸ್ಕೊಂಡು ಇವತ್ತು ಈ 39ನೇ ಶನೇಶ್ವರ ಸ್ವಾಮಿ ಅಗ್ನಿಕೊಂಡ ಮಹೋತ್ಸವ ಮತ್ತೆ ಹೂವಿನ ಅಲಂಕಾರ, ನಮ್ಮ ಸ್ವಾಮಿಗಳ ಮೂರನೇ ಚಿಕ್ಕ ಮಗ ಆದವರು ಮರ್ಪುಟೆ ಅವ್ರ ಹೆಸರು, ಮೂರನೇ ಹಂಸ ಅವರು ಮೂರನೇ ಸತಿ ಇವತ್ತು ಕೊಂಡನ ಆಯ್ದಿದ್ದಾರೆ.
ಹಂಸ.
ತುಂಬಾ ವಿಜೃಂಭಣೆ ಇಡೀ ರಾಮನಗರ ಜಿಲ್ಲೆಯಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ತುಂಬಾ ಶಕ್ತಿ ದೇವತೆ, ಶಕ್ತಿ ದೇವರು. ಆದ್ರಿಂದ ಲಕ್ಷಾಂತರ ಜನ ಬಂದು ಈ ಭಗವಂತನ ಸೇವೆ ಸಲ್ಲಿಸ್ತಾರೆ. ಮತ್ತೆ ಕೈಲಾದಂತ ದಾನ ಧರ್ಮ, ಅವ್ರ ಕೈಲಾದಂತ ಎಲ್ಲದನ್ನು ಸೇವೆನ ಈ ಭಗವಂತನ ತಲುಪಿಸ್ತಾರೆ. ಸಾಯಂಕಾಲ 6 ಗಂಟೆ ಗಂಟ್ಲು ಇಲ್ಲಿ ಅನ್ನದಾನ ನಡೀತದೆ. ಸುಮಾರು 50,000 ಜನ ಇವತ್ತು ಊಟ ಮಾಡೋ ನಿರೀಕ್ಷೆ ಅದೇ. ನಾವು ಕೈಲಾದ 150 ಜನ ಬಡ್ಸೋಕೆ ಅಂತಾನೆ ಹುಡುಗರು ಕರೆಸಿದೀವಿ. ಇದಕ್ಕೆಲ್ಲ ವ್ಯವಸ್ಥೆ ಮುಖ್ಯಸ್ಥರು ಅವರೇ. ಅದ್ರಲ್ಲಿ ನಾವು ಒಬ್ಬ ಸಣ್ಣ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆ ಭಗವಂತ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಭಕ್ತಾದಿಗಳಿಗೂ ಸದ್ಬುದ್ಧಿ, ಆರೋಗ್ಯ, ಶಾಂತಿ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಚೆನ್ನಾಗಿ ನಡೀತದೆ, ಪ್ರಸಾದ ಎಲ್ಲ ಸಿಕ್ತು.
ಹ್ಞೂ, ಅಲಂಕಾರ ಆಗಿತ್ತು.
ಚೆನ್ನಾಗಿತ್ತು.
ಓಕೆ, ನೀವು ಪ್ರತಿ ವರ್ಷ ಬರ್ತೀರಾ?
ಹ್ಞೂ, ಪ್ರತಿ ವರ್ಷನೂ ಬರ್ತೀವಿ ನಾವು.
ಪ್ರತಿ ವರ್ಷ ಬಂದಾಗ ನಿಮ್ಗೆ ಈ ವರ್ಷ ಮುಂದೆ ಹೋದ ವರ್ಷಕ್ಕೆ ಏನು ವ್ಯತ್ಯಾಸ ಆಗಿದೆ?
ವರ್ಷ ವರ್ಷನೂ ಚೆನ್ನಾಗಿ ನಡೀತಾ ಇದೆ ಜಾತ್ರೆ.
ಜಾತ್ರೆ ನಡೀತದೆ.
ಹ್ಞೂ, ನಾವು ನಮ್ಮ ಮಕ್ಕಳು ಎಲ್ಲ ಬಂದಿದ್ದೀವಿ, ಫ್ಯಾಮಿಲಿ.
ಯಾರೆಲ್ಲ ಬಂದಿದ್ದೀರಾ ಮತ್ತೆ? ಖುಷಿ ಆಯ್ತಾ?
ಹ್ಞೂ, ಯಾವ್ದು ಮಿಸ್ ಮಾಡಿದ್ರು ಜಾತ್ರೆ ಮಾತ್ರ ಮಿಸ್ ಮಾಡೋದಿಲ್ಲ. ಹ್ಞೂ.
ಬಿಡದಿಯವರು.
ಓಕೆ, ಹೇಗೆ ಅನಿಸ್ತು ಮೇಡಮ್ ನೀವು ಈ ಜಾತ್ರೆ ಬರ್ತಾ ಇರ್ತೀರಾ? ಏನು ಪ್ರತಿ ವರ್ಷ ಬರ್ತೀರಾ?
ಬರ್ತಾ ಇರ್ತೀವಿ, ತುಂಬ ಪ್ರತಿ ವರ್ಷ ಬರ್ತೀವಿ.
ಪ್ರತಿ ವರ್ಷ ಬರ್ತೀರಾ? ಈ ವರ್ಷ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದು?
ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು.
ದೇವ್ರ ಅಲಂಕಾರ ಎಲ್ಲ ಆಗಿತ್ತು ಅಲ್ಲ, ಈಗ ಬೇರೆ ಜಾತ್ರೆಗಳನ್ನ ಹೋಲಿಸ್ಕೊಂಡಾಗ ನಿಮ್ಗೆ ಈ ಜಾತ್ರೆ ಹೇಗೆ ಅನಿಸ್ತದೆ?
ಅಲಂಕಾರ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗೈತೆ.
ಹೌದಾ? ಯಾರೆಲ್ಲ ಬಂದಿರ್ಬೋದು?
ನಾವು ನಮ್ಮ ತಮ್ಮನ ಮಗಳು, ಹೆಂಡ್ತಿ, ನಮ್ಮ ತಂಗಿ ಎಲ್ಲ ಬಂದಿದ್ದೀವಿ.
ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ.
ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ.
ಎಲೆಗಳೆಲ್ಲ ಹಂಗೆ ಎತ್ಕೋಬೇಕು, ನೀವೇ ಯಾರು ಬಿಡಬಾರ್ದು ಇಲ್ಲಿ.
200 ರುಗಳನ್ನ ಶ್ರೀ ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡಿರ್ತಾರೆ. ಬಿಡದಿ ಆರಕ್ಷಕ ಠಾಣೆಯಿಂದ ಪೊಲೀಸ್ ಪ್ರಕಟಣೆ. ಜನಸಂಖ್ಯೆ ಸಾರ್ವಜನಿಕರು ತುಂಬಾ ಸಂಖ್ಯೆಯಲ್ಲಿ ಇರೋದ್ರಿಂದ ತಮ್ಮ ಸರಗಳ ಬಗ್ಗೆ, ತಮ್ಮ ಪರ್ಸ್ಗಳ ಬಗ್ಗೆ, ತಮ್ಮ ಮಕ್ಕಳ ಮಂಜು ನಾಯಕ್ ಪಿರಿಯಾಪಟ್ಟಣ ಇವರು 101 ರುಗಳನ್ನ ಶ್ರೀ ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ.
ರೆಕಾರ್ಡ್ ಕೊಟ್ಟಾಗ ಮಾತಾಡ್ಬೇಡ, ಆಡಿಯೋ ರೆಕಾರ್ಡ್ ಆಗುತ್ತೆ.
ಈ ಒಂದು ಜಾತ್ರೆಯಲ್ಲಿ ಕಳ್ಳ ಕಳ್ಳಿಯರು ಇದ್ದಾರೆ, ಎಚ್ಚರಿಕೆ.
ಹಾ, ಬಂದವ್ರೆ, ಬಾ ಬಾ
ಮುನಿರಾಜು ಇವರು.
ಬಾ.
ಮೇಡಮ್ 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 ನಮ್ಮ ಕಡೆನೇ.
ಹಾ, ಆಚೆನೆ ಬೇಡ ಬೇಡ, ಹೊರಗಡೆ ಹೊರಗಡೆ. ಚಂದ್ರ ಬಂದ್ಬಿಡು ಬೇಗ.
ನೀವು ಬನ್ನಿ, ನೀವು ಬನ್ನಿ, ಅಲ್ಲಿ ಬನ್ನಿ.
ಬರ್ರಿ ಅಣ್ಣ, ನೀವು ಬರ್ರಿ, ಬನ್ನಿ ಬನ್ನಿ ಬನ್ನಿ.
ಹಾ, ಹಂಗೆ ಹಂಗೆ ಸೈಡ್ ಬನ್ನಿ. ಹಾ, ನೀನು ಸೈಡ್ ಬರೋಣ ಹಂಗೆ. ಹಾ, ಹಂಗೆ ನಿಂತ್ಕೊಳ್ಳೋಣ. ಆರ ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ಏನ್ ಮಾಡ್ತಾರೆ
ಬಿಡದಿ ಹೋಬಳಿಯ ಮೇಡ್ನಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಶನೇಶ್ವರ ದೇವಸ್ಥಾನ ಸುಮಾರು ಹತ್ತತ್ರ 40 ವರ್ಷಗಳ ಕಾಲ ಈ ಭಾಗದಲ್ಲಿ ಸ್ಥಾಪನೆಯಾದ ನಂತರ ಈ ಭಾಗದ ಭಕ್ತ ಮಹಾಶಯರಿಗೆ ಎಲ್ರಿಗೂ ಒಳ್ಳೆಯದನ್ನ ಮಾಡಿರ್ತಕ್ಕಂಥ ಈ ದೇವಸ್ಥಾನ ಈ ಭಾಗಕ್ಕೆ ಪ್ರಖ್ಯಾತಿಯನ್ನು ಗಳಿಸಿ ಈ ಭಾಗದಲ್ಲಿ ನೆಲೆಸಿರ್ತಕ್ಕಂಥ ರೈತರಿರ್ಬೋದು, ಕಾರ್ಮಿಕರಿರ್ಬೋದು, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ವಿದ್ಯಾಭ್ಯಾಸವನ್ನ ಕೊಡಿಸುವುದರ ಮೂಲಕ ಎಲ್ರಿಗೂ ಕೂಡ ಆರೋಗ್ಯವನ್ನು ಕೊಡ್ಲಿ ಅಂತೇಳಿ ಪ್ರತಿ ವರ್ಷ ಈ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನಡೀತದೆ. ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇವತ್ತು ವಿಜೃಂಭಣೆಯಿಂದ ಈ ಕೊಂಡ ಮಹೋತ್ಸವ, ಜಾತ್ರಾ ಮಹೋತ್ಸವ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಕೆಂಗೇರಿ ಮಾರಣ್ಣ ಮತ್ತು ಅವರ ಕುಟುಂಬದವರು ದೇವಸ್ಥಾನಕ್ಕೆ ಒಂದು ಒಳ್ಳೆಯ ಗರುಡಗಂಬವನ್ನು ಮಾಡಿಸಿ ಇವತ್ತು ಅರ್ಪಣೆ ಆಗ್ತಾ ಇರೋದು ಕೊಡೋದು ಒಂದು ವಿಶೇಷ. ಅವ್ರ ಕುಟುಂಬಕ್ಕೆ, ಅವ್ರ ಸ್ನೇಹಿತರಿಗೆ, ಅವ್ರ ಸ್ನೇಹಿತರ ಕುಟುಂಬಕ್ಕೆಲ್ಲ ಒಳ್ಳೆಯದನ್ನು ಆಗಲಿ. ಪ್ರತಿ ವರ್ಷ ಇಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಹಲವಾರು ಭಕ್ತಾಶಯರು, ಹಲವಾರು ಜನ ಈ ದೇವಸ್ಥಾನದ ಭಕ್ತರು, ದಾನಿಗಳು ಎಲ್ಲ ಕೂಡ ಸೇರಿ ಇವತ್ತು ಅನ್ನದಾಸೋಹ ಕೂಡ ನಡೆಯುತ್ತೆ. ಇದು ಒಂದು ವಿಶೇಷ. ಇದು ಪ್ರತಿ ವರ್ಷ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಲಿ ಅಂತೇಳಿ ನನ್ನ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಶನೇಶ್ವರ ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ.
ವಿಕ್ರಮ ಈ ಒಂದು ನಾಟಕವನ್ನ ವೀಕ್ಷಿಸಬಹುದು. ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ. ಕೇತನಹಳ್ಳಿ ಜಯಮ್ಮ,
ಒಂದೇ ನಿಮಿಷ.
ಶ್ರೀ ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ. ಶ್ರೀ ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ. ಬಿಡದಿ 100 ರೂಗಳನ್ನ ಶ್ರೀ ಸ್ವಾಮಿಯವರಿಗೆ ಬಿಡದಿ 100 ರೂಗಳನ್ನ ಕಾಣಿಕೆಯಾಗಿ ನೀಡಿರುತ್ತಾರೆ. 100 ರೂಗಳನ್ನ ಶನೇಶ್ವರ ಸ್ವಾಮಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ. ರಂಗನಾಥ್ ಜಿಲ್ಲೆಗಳ 100 ರೂಗಳನ್ನ ಶನೇಶ್ವರ ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ. ಕೆಂಚಟ್ಟಿ ದೊಡ್ಡಿ ಚೈತ್ರ 501 ರೂಗಳನ್ನ ಶ್ರೀ ಶನೇಶ್ವರ ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ.
ಶನಿದೇವನ
ಮಧು ಲೋಕೇಶ್ ಕರಿಯಪ್ಪನದೊಡ್ಡಿ 1000 ರೂಗಳನ್ನ ಶ್ರೀ ಶನೇಶ್ವರ ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ.
ಶನಿದೇವನ ಹಲವು ನಾಮ, ಶನೇಶ್ವರ, ಸಾಕವಾಹನ, ಗ್ರಹದ ದೇವ, ಛಾಯಾಪುತ್ರ, ಹಾಗೆ ಗ್ರಹ ತೇಜ, ಶನಿರಾಜ, ಸೂರ್ಯನಂದನ, ವರಪಾಲಕ.
ಮಂಜುನಾಥ ಅಂಚಿಪುರ ಕಾಲೋನಿ 100 ರೂಗಳನ್ನ ಶ್ರೀ ಸ್ವಾಮಿಯವರಿಗೆ ಕಾಣಿಕೆಯಾಗಿ ಶನೇಶ್ವರ ಸ್ವಾಮಿಯವರಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ.
ಯಾರು? ಹ್ಞೂ
ಚೌಕರಿ ಶ್ರೀನಿವಾಸ್ ಗೌಡ 201 ರೂಗಳನ್ನ ಶನೇಶ್ವರ ಸ್ವಾಮಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ.
ಹ್ಞೂ ಕೇಳಿದೆ, ಅದೇ ನೀರಿಲ್ವಂತೆ.
ಯಶಸ್ ಕುಲಕರ್ಣಿ ಪೂಜೆಗೆ 100 ರೂಗಳನ್ನ ಕಾಣಿಕೆಯಾಗಿ ನೀಡಿರುತ್ತಾರೆ.
ಹ್ಞೂ
ಕೇತವಳ್ಳಿ ಲಕ್ಷ್ಮಮ್ಮ 50 ರೂಗಳನ್ನು 51 ರೂಗಳನ್ನು ಶನೇಶ್ವರ ಸ್ವಾಮಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ.
ಹಾಂ ಹ್ಞೂ ಹ್ಞೂ
ಹಿರಿಯರು ಯಜಮಾನರ ಹೆಸರು BSN ಶೆಟ್ಟರು 100 ರೂಗಳನ್ನ ಶನೇಶ್ವರ ಸ್ವಾಮಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ.
ಬನ್ನಿ. ಹಾಂ ಹಾಂ ಹಾಂ, ಹಂಗೆ
ಒಂದು 90 ವರ್ಷ ಮೇಲಾಗಿದೆ ನೋಡಿ ಅವ್ರಿಗೆ ಯಜಮಾನರಿಗೆ.
ನೋಡೋಣ, ಆಯಿತು, ಹೋಗಮ್ಮ.
ಇಂದು ಅಂಗನವಾಡಿ ಟೀಚರು ಹೊಸಕೋಟೆ 100 ರೂಗಳನ್ನ ಶನೇಶ್ವರ ಸ್ವಾಮಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ.
ಅಂದಕನವ ನಾನೇ
ಗೋಪಳ್ಳಿ ಗುಡ್ಡೇಗೌಡರು 500 ರೂಗಳನ್ನ ಶನೇಶ್ವರ ಸ್ವಾಮಿಗೆ ಕಾಣಿಕೆಯಾಗಿ ನೀಡಿರುತ್ತಾರೆ.
ಒಟ್ಟಿನಲ್ಲಿ ಯಾರೋ ಉಳಿಸ್ಬಿಟ್ರೆ ಕೊಡಿ, ಯಾವ್ದಾರ ಬಂದರೆ ಮಾಡ್ಕೊತೀನಿ ಅಂತ ಅಂದೆ ಅವನಿಗೆ.
ಫೋನ್ಪೇ ಮಾಡಿ ಮಾಡಿ
ಹಂಗೆ ಅದೇನು
ಇಂದು ರಾತ್ರಿ 8:30ಕ್ಕೆ ಶನಿ ಪ್ರಭಾವ ಅಥವಾ ರಾಜವಿಕ್ರಮ ಸುಂದರ ಪೌರಾಣಿಕ ನಾಟಕವನ್ನ ವೀಕ್ಷಿಸಬಹುದು. ಈ ಕಥೆಯಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂತಹ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಆತವಾದಂತಹ ಆತನ ಹೇಗಿರುತ್ತೆ ಹೋಗಿದ್ದಂತಹ ಸ್ಥಳಕ್ಕೆ ಹೇಗೆ ತೋರಿಸಿದ್ರೆ ಅದರ ಸಂಪೂರ್ಣ ಮಾಹಿತಿಯನ್ನ ತಾವು ಪಡ್ಕೊಳ್ಬಹುದು. ಯಾಕೆ ನೀವು ಹೇಳ್ತೀರಾ ಅಂತಂದ್ರೆ, ಈ ಕಥೆನ ಕೇಳೋದ್ರಿಂದ ನಿಮಗೆ ನವಗ್ರಹಗಳ ಒಂದು ದೋಷ ಪರಿಹಾರನೂ ಆಗುತ್ತೆ, ಮತ್ತೆ ಶನೇಶ್ವರನ ಅನುಗ್ರಹನೂ ಸಿಗುತ್ತೆ. ಈ ಒಂದು ಕಾರಣದಿಂದ ಈ ಒಂದು ನಾಟಕವನ್ನ ವೀಕ್ಷಿಸಬೇಕು ಅಂತ ವಿನಂತಿ. ಅದರಲ್ಲೂ ವರ್ಷದ ಕೊನೆ ಫಾಲ್ಗುಣ ಮಾಸ ಕೊನೆ ಮಾಸದಲ್ಲಿ ಈ ಒಂದು ಶನೇಶ್ವರನ ಅನುಗ್ರಹ ನಮಗೆ ದೊರೆಯುವಂತೆ ಆಗಿರೋದು ಬಹಳ ಖುಷಿಯಾದಂತಹ ವಿಷಯ.
ಇವರು ಸ್ವಾಮಿಗೆ 100 ರೂಪಾಯಿ ಕಾಣಿಕೆಯನ್ನು ಅರ್ಪಿಸಿದ್ದಾರೆ.
ಸಹಾಯ ಆಗುತ್ತೆ.
ಕರಿಯಪ್ಪ ತಿಮ್ಮಕ್ಕ ಶಾನಮಂಗಲ ಇವರು 1900 ರೂಪಾಯಿ ಕಾಣಿಕೆಯನ್ನು ಸ್ವಾಮಿಗೆ ಅರ್ಪಿಸಿದ್ದಾರೆ.
ದಯಮಾಡಿ ಹಾಗೆ ವಿಶೇಷವಾಗಿ ಗಮನಿಸಬೇಕಾದಂತಹ ಅಂಶ, ಒಡವೆಗಳ ಬಗ್ಗೆ,
ಬಾಗಂದೂರು ಲಿಂಗಯ್ಯ ಇವರು ಸ್ವಾಮಿಗೆ 101 ರೂಪಾಯಿ ಕಾಣಿಕೆಯನ್ನು ಅರ್ಪಿಸಿದ್ದಾರೆ.
ಮಕ್ಕಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ವಿನಂತಿ. ಶನೇಶ್ವರನ ಕೃಪೆಗೆ ತಾವು ಪಾತ್ರರಾಗಬೇಕು ಅಂತ ವಿನಂತಿ. ಶನಿ ಮಹಾದೇವ ಅಂತಂದ್ರೆ ಹಿಂದೆ ವರದರಾಜರವರು ಪೊಲೀಸ್ ಅಧಿಕಾರಿಗಳೇ ಪೊಲೀಸ್ ಕೌಂಟರ್ ಅನ್ನ ಕೊಟ್ಟಿದ್ದಾರೆ.
ದೇವಾಲಯದ ಹಿಂದೆ ಅತಿ ಹೆಚ್ಚಾಗುವುದು.
ಅಣ್ಣ ಹೋದ್ರಾ? ಅಣ್ಣ ಹೋದ್ರ ಅಣ್ಣವರು? ಅಲ್ಲ ಅಲ್ಲ, ಇವರು ಮಾರಣ್ಣವರು. ಅಣ್ಣ.
ಎಲ್ಲ ಪ್ಯಾಕ್ ಮಾಡ್ಕೊ.
ಲೈನಲ್ಲಿ ಹೊರ್ಟೋಗಿದ್ದಾ?
ನಾಟಕ ಇದ್ರೆ ಮಾತಾಡ್ತೀನಿ ನೋಡು ನಾಟಕ.